ನಮಸ್ತೆ ಎಲ್ಲರಿಗೂ ಕೂಡ. ಎಲ್ಲರೂ ಹೆಂಗದಿರಿ? ಇವತ್ತೊಂದು ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ ನೋಡಿರಿ. ಎಣ್ಣೆ ಹಾಕಿ ಇಟ್ಟಿನಿ, ಎಣ್ಣೆ ಕಾಯ್ದೈತಿ. ಆ ಎಣ್ಣೆಗೆ ಸಬ್ಬಕ್ಕಿ ಪಲ್ಯ ಹಾಕ್ತಾ ಇದ್ದೀನಿ ನೋಡಿರಿ. ಮೂರು ಕಟ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಅದನ್ನು ಸೋಸಿ ಇಟ್ಟಿದ್ದೆ ನಾನು ನಿನ್ನೆನೆ. ಇವಾಗ ನೋಡಿರಿ, ಮೂರು ಕಟ್ಟು ಅಂದರೆ ಮೂರು ಸೂಡು, ಮೂರು ಸೂಡು ಅಂತೀವಿ ನಮ್ಮ ಸೈಡು. ಮೂರು ಸೂಡು ಪಲ್ಯ ತೊಗೊಂಡಿದ್ದೆ, ಅದನ್ನು ಸೋಸಿ ನೀಟಾಗಿ ತೊಳೆದು ಇಟ್ಟಿನಿ ನೋಡಿರಿ. ಈ ಪಲ್ಯ ಭಾರಿ ಮಸ್ತಾಗುತ್ತೆ, ರೊಟ್ಟಿಗೆ, ಚಪಾತಿಗೆ, ಪರೋಟಾಕ್ಕೆ ಮಾಡ್ಕೋಬೋದು ನೋಡಿರಿ. ಇವಾಗ ಫಸ್ಟಿಗೆ ಎಣ್ಣೆಲಿ ಸಬ್ಬಸ್ಗೆ ಪಲ್ಯನೇ ಹಾಕೀನಿ ನೋಡಿರಿ ನಾನು. ಯಾಕಂದ್ರೆ ಸಬ್ಬಸ್ಗೆ ಪಲ್ಯ ಈಗ ತೊಳೆದಿರೋದ್ರಿಂದ ಅದು ನೀರು ಬಿಡುತ್ತದೆ, ಹಾಗಾಗಿ ಫಸ್ಟಿಗೆ ಅದನ್ನೇ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅದು ಚೆಂದಾಗಿ ಇವಾಗ ಎಣ್ಣೆಲಿ ಫ್ರೈ ಆಗಲಿ, ತಿರುವ್ಯಾಡ್ರಿ. ತುಂಬ ಅಂದ್ರೆ ತುಂಬ ಕಮ್ಮಿ ಪದಾರ್ಥಗಳನ್ನು ಹಾಕಿ ಮಾಡುವಂಥ ಪಲ್ಯ ನೋಡಿರಿ ಇದು. ಒಂದು ಹತ್ತು ನಿಮಿಷ ಸಾಕು. ಆದರೆ ಪಲ್ಯ ಬಿಡಿಸ್ಲಾಕ ಒಂದು ಸ್ವಲ್ಪ ಟೈಮ್ ಹಿಡಿತದ, ಮೊದಲೇ ಬಿಡಿಸಿಟ್ಕೋಬೇಕು. ಮೂರು ಕಟ್ ಪಲ್ಯ ತೊಗೊಂಡಿದ್ದೀನಿ, ಆದರೂ ಕೂಡ ನೋಡಿರಿ ಇಷ್ಟೇ ಇಷ್ಟ ಆಯ್ತು ಅದು ಎಣ್ಣೆಲಿ ಫ್ರೈ ಆಗಿ. ಇವಾಗ ಕಾಳುಗಳೆಲ್ಲ ಹಾಕಿ ಮಾಡಿ ಸಬ್ಸಿ ಪಲ್ಯನ ನಮ್ಗೆ ಬೇಸರ ಆಗಿರ್ತದೆ ಅದನ್ನೇ ತಿಂದು ತಿಂದು, ಅದಕ್ಕಾಗಿ ಇದೊಂಥರ ಹೊಸದಾಗಿ ಮಾಡಿದರೆ ಹೆಂಗಿರುತ್ತೆ ಅಂತ ನಾನು ಮಾಡಿ ಒಂದು ಸರಿ ನೋಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇಷ್ಟ ಆದರೆ ಮಾಡ್ಕೋಬೋದು ನೋಡಿ. ಇವಾಗ ಎಣ್ಣೆಲಿ ಚೆಂದಾಗಿ ಫ್ರೈ ಮಾಡೀನಿ, ಫುಲ್ ಅದು ಎಲ್ಲ ಮೆತ್ತಗಾಗೈತಿ ನೋಡಿ. ನಾವು ತೊಗರಿಬೇಳೆ ಮತ್ತು ಆಮೇಲಿಂದ ಈ ಮೊಳಕೆ ಕಾಳೆಲ್ಲ ಹಾಕಿ ಮಾಡ್ತಿದ್ವಿ, ಅದೇ ತಿಂದು ತಿಂದು ಬೇಸರ ಆಗಿದ್ರಿಂದ ಇದೊಂಥರ ಮಾಡಿದರೆ ಹೆಂಗಿರ್ತದೆ ನೋಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿರಿ, ಒಂದು ಸಣ್ಣ ಸೈಜ್ದೊಂದು ಈರುಳ್ಳಿ ತೊಗೊಂಡಿನಿ, ಅಂದರೆ ಉಳ್ಳಾಗಡ್ಡಿ ತೊಗೊಂಡಿನಿ. ಆ ಉಳ್ಳಾಗಡ್ಡಿನ ಆಮೇಲೆ ಹಾಕಬೇಕು, ಯಾಕಂದರೆ ಮೊದಲೇ ಎಣ್ಣೆಗೆ ಹಾಕಿದೆವಪ್ಪ ಅಂತಂದ್ರೆ ಪೂರ್ತಿ ಮೆತ್ತಗಾಗಿಬಿಡ್ತೈತಿ, ಕೆಂಪಗಾಗಿರ್ತೈತಿ. ನಮ್ಗೆ ಈರುಳ್ಳಿ ಹಾಕಿದೀವಿ ಅನ್ನೋದೆಲ್ಲಿಯೂ ಅಷ್ಟೊಂದು ಗೊತ್ತಾಗಲ್ಲ. ಅದಕ್ಕೆ ಮೊದಲೇ ಮೊದಲು ಪಲ್ಯ ಹಾಕಿ ಆಮೇಲೆ ಈರುಳ್ಳಿ ಹಾಕ್ತೀನಿ. ಇವಾಗ ನೋಡಿರಿ, ಅದನ್ನೂ ಕೂಡ ಸ್ವಲ್ಪ ಫ್ರೈ ಆಗುತ್ತೆ, ಪಲ್ಯನೂ ಕೂಡ ಚೆಂದಾಗಿ ಮತ್ತಿಷ್ಟು ಅದ್ರ ಜೋಡಿ ಕುದೀತದ, ಮತ್ತಿಷ್ಟು ಬೇಯ್ತದ ಅದ್ರ ಜೋಡಿ. ಹಾಗಾಗಿ ಇವಾಗ ಈರುಳ್ಳಿ ಹಾಕಿ ನೋಡಿರಿ. ಆಮೇಲಿಂದ ಒಂದೇ ಒಂದು ಸಣ್ಣ ಟಮಾಟಿ ತೊಗೊಂಡಿನಿ, ಚೆಂದಾಗಿ ಇದು ಫ್ರೈ ಆಗಬೇಕು. ಜಾಸ್ತಿ ಏನು ಪದಾರ್ಥ ಬೇಕಾಗಿಲ್ಲ ನೋಡಿರಿ ಇದಕ್ಕೆ. ನಾನು ಹಾಕ್ತಾಯಿದ್ದೀನಿ ಇಷ್ಟೇ ಇಷ್ಟು, ಏನು ಜಾಸ್ತಿ ಹಾಕಿಲ್ಲ. ಒಂದು ಸಣ್ಣ ಸೈಜು ಟಮಾಟಿ ತೊಗೊಂಡಿದ್ದೀನಿ, ಟಮಾಟಿ ಬೇಕೇ ಬೇಕು, ಹಾಗಾಗಿ ಟಮಾಟಿ ಹಾಕೀನಿ. ಭಾರಿ ಮಸ್ತ್ ಆಗುತ್ತೆ. ಒಂದು ಸರಿ ನೀವು ಕೂಡ ಮಾಡಿ ನೋಡಿ ಹೇಳ್ರಿ ಫ್ರೆಂಡ್ಸ ನನಗೆ. ಅದು ಇದು ಜಾಸ್ತಿ ಮಸಾಲೆ ತಿಂದು ತಿಂದು ಬೇಸರ ಆಗಿತ್ತಪ್ಪ ಅಂತಂದರೆ ಇದನ್ನು ಮಾಡ್ಕೋಬೋದು. ಮುದ್ದೆಗೂ ಕೂಡ ಸೈಡಿಗೆ ಮಾಡ್ಕೋಬೋದು ಇದನ್ನು. ಸೈಡಲ್ಲಿ ಮುದ್ದೆ ಮಾಡ್ಕೋತಾರಲ್ಲ, ಆ ಥರ ಪಲ್ಯ ಕಾಳು ಹಾಕಿ ಮಾಡ್ತಿರ್ತಾರೆ. ಒಂದು ಸರಿ ಈ ಥರ ಮಾಡಿ ನೋಡಿರಿ, ಸೂಪರಾಗಿರುತ್ತೆ. ಆಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಗಡಿಯಿಂದ ತರಲ್ಲ, ಪಾಕಿಟಲ್ಲಿ ಯಾಕೋ ಒಂಥರ ಸ್ಮೆಲ್ ಬರ್ತಿತ್ತು. ಒಂದು ಎರಡು ಮೂರು ಸರಿ ತಂದಿದ್ದೆ ನಾನು. ಅದಕ್ಕೆ ನಾನು ಮನೇಲಿ ಹಸಿ ಶುಂಠಿ ತಂದು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಆಮೇಲೆ ಬೆಳ್ಳುಳ್ಳಿ ಅಂತೂ ಇದ್ದೇ ಇರುತ್ತಲ್ಲ, ಅದನ್ನು ಬಿಡಿಸ್ಕೊಂಡು ನಾನು ಅದನ್ನೇ ಮನೇಲಿ ಪೇಸ್ಟ್ ಮಾಡ್ಕೋತೀನಿ, ಆವಾಗಲೇ ಮಾಡ್ಕೋತೀನಿ. ಹಾಗಾಗಿ ಅದು ಜಜ್ಜಿಟ್ಟಿದ್ದನ್ನು ಮಿಕ್ಸ್ ಮಾಡಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲೇಬೇಕು, ಯಾಕಪ್ಪ ಅಂತಂದ್ರೆ ನಾವು ಮೊಟ್ಟೆ ಹಾಕ್ತಾಯಿದ್ದೀವಿ, ಇದಕ್ಕೆ ಮೊಟ್ಟೆ ಹಾಕ್ತಾಯಿದ್ದೀವಿ. ಹಾಗಾಗಿ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ ಬೇಕೇ ಬೇಕು ನೋಡಿರಿ ಫ್ರೆಂಡ್ಸ. ಮಸ್ತ್ ಬರುತ್ತೆ, ನಾನು ಮಾಡಿ ನೋಡಿದ್ದೀನಿ. ರೊಟ್ಟಿಗಿಂತ ಇದು ಚಪಾತಿಗಿನ್ನೂ ಚಂದ ಇರುತ್ತಂತ ನನಗೆ ಅನ್ಸಾಕತ್ತದ್ರಿ ಫ್ರೆಂಡ್ಸ. ಹಾಗಾಗಿ ನೀವು ನೋಡಿರಿ ಮಾಡಿ, ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಎಲ್ಲರಿಗೂ ಕೂಡ ನಾನು ಮಾಡೋ ರೀತಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಕಮ್ಮಿ ಟೈಮಲ್ಲಿ ಇದ್ದಾಗ ಬೇಗ ಮಾಡ್ಕೊಳ್ಬೋದು ಇದನ್ನು. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಯಾವುದೇ ಜಾಸ್ತಿ ಮಸಾಲೆ ಏನೂ ಬೇಕಾಗಿಲ್ಲ, ಎಷ್ಟು ನಾನು ತೋರಿಸಿದ್ದೀನೋ ಇಷ್ಟೇ ಹಾಕಿ ಮಾಡಿದರೆ ಸೂಪರಾಗಿ ಬರುತ್ತೆ. ನಾನು ಇದು ಎರಡನೇ ಸರಿ ಮಾಡ್ತಾಯಿರೋದು. ನಾನು ನೋಡಿದ ಮಾಡಿ ನೋಡಿದ ಮೇಲೇ ವೀಡಿಯೋ ಹಾಕ್ತೀನಿ, ಹಾಗೆ ಅಂತೂ ವೀಡಿಯೋ ಹಾಕಲ್ಲ ನಾನು. ಇವಾಗ ಅಚ್ಚ ಖಾರ ಹಾಕ್ತಾಯಿದ್ದೀನಿ, ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೋದು. ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೋಬೋದು. ನನಗೆ ಯಾಕೋ ಹಸಿಮೆಣ್ಸಿನ್ಕಾಯಿ ಬೇಡ, ಸ್ವಲ್ಪ ಕಲರ್ ಬರಲಿ ಅಂತ ನಾನು ಇದಕ್ಕೆ ಖಾರ ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಧನಿಯಾ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಜಾಸ್ತಿ ಹಾಕೋಂಗಿಲ್ಲ ಧನಿಯಾ ಪೌಡ್ರು, ಅದೇ ಸ್ಮೆಲ್ ಬರ್ತದೆ. ನನಗೆ ಧನಿಯಾ ಇಷ್ಟ ಇಲ್ಲ, ಯಾಕಂದರೆ ಈ ನಾನು ಖಾರ ಹಾಕಿದ್ನೆಲ್ಲ ಅದೇ ಖಾರದಲ್ಲೇ ಧನಿಯಾ ಮಿಕ್ಸ್ ಮಾಡಿರ್ತೀವಿ ನಾವು ಖಾರ ಮಾಡಾಗ. ಹಾಗಾಗಿ ನಾನು ಧನಿಯಾ ಪೌಡ್ರನ್ನ ಮ್ಯಾಲೆ ಹಾಕಲಿಲ್ಲ. ಇವಾಗ ನೋಡಿರಿ ಮೂರು ಮೊಟ್ಟೆ ಹಾಕಿದ್ದೀನಿ, ಮೂರು ಕಟ್ಟು ಸೊಪ್ಪು ತೊಗೊಂಡಿದ್ದೆ. ಇದನ್ನು ನೀಟಾಗಿ ತಿರುವಾಡಬೇಕು, ಯಾಕಂದ್ರೆ ನಾವು ಮೊಟ್ಟೆ ಹಾಕಿರ್ತೀವಲ್ಲ, ಅದು ಮೊಟ್ಟೆ ಸ್ವಲ್ಪ ಗಂಟು ಗಂಟಾಗಿರ್ತದೆ, ನಾವು ತತ್ತಿ ಹಾಕಿದಾಗ ಗಂಟು ಗಂಟಾಗ್ತೈತಿ. ಅದಕ್ಕಾಗಿ ನೀಟಾಗಿ ತಿರುವಾಡಬೇಕು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋಬೇಕು. ಎಣ್ಣೆ ನಾನು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಅದಕ್ಕೆ ತಲ ಸ್ವಲ್ಪ ತೆಳ ಕೆಳಗೆ ಹೊತ್ತದಂಗೆ ಆಗ್ಲಾಕತ್ತೈತಿ. ಆದ್ರೆ ಕೈ ಬಿಡ್ದಂಗೆ ಇದನ್ನು ತಿರುವಾಡ್ತಾ ಇರ್ಬೇಕು ರೀ. ಅಂದ್ರೆ ನೋಡಿರಿ ಇವಾಗ ಮಸ್ತ್ ಬಂದೈತ್ರಿ ಫ್ರೆಂಡ್ಸ. ನಿಮ್ಗೆ ಎಲ್ಲರಿಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಕೂಡ ನಮಸ್ತೆ, ಎಲ್ಲರಿಗೂ ಹೋಗಿ ಬರಲಾ.